ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಹೌದು, ಮೈಸೂರು ನಗರದ ರೋಟರಿ ಭವನದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ಮಹಾರಾಣಿ ಕಾಲೇಜಿನ ಪ್ರಾಧ್ಯಾಪಕರಾದ ಶ್ರೀಮತಿ ರತ್ನಮ್ಮ ಸಭೆಯನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ಮಹಿಳಾ ರಾಜ್ಯ ಅಧ್ಯಕ್ಷೆ ಲಿಖಿತಾ ಶಿವಗೌಡ ಅವರಿಗೆ ಸೀಮಂತ ಕಾರ್ಯ ಮಾಡಿ ಗೌರವಿಸಲಾಯಿತು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿಂಹ ಶಿವಗೌಡ ಭಾರತೀಯ ಹಾಗೂ ರಾಜ್ಯ ಕಾರ್ಯದರ್ಶಿ ಸಿ ಆರ್ ವೆಂಕಟೇಶ್ ಅವರುಗಳನ್ನು ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಕನ್ಯಾಶ್ರೀ ನಿಂಬೆಹಳ್ಳಿ, ರಾಜ್ಯ ಮಹಿಳಾ ಕಾರ್ಯದರ್ಶಿ ಸೌಮ್ಯರಾಣಿ ಎಸ್, ಚಾಮರಾಜನಗರ ಜಿಲ್ಲಾಧ್ಯಕ್ಷ ಸೋಮಣ್ಣ, ಬೆಂಗಳೂರು ನಗರ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಸ್ಫೂರ್ತಿ ಪುರುಷೋತ್ತಮ್, ಮೈಸೂರು ಆಟೋ ಘಟಕದ ಜಿಲ್ಲಾಧ್ಯಕ್ಷ ಪ್ರದೀಪ್, ಮೈಸೂರು ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಶ್ರೀಕಂಠ, ಚಾಮರಾಜನಗರ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ನಾಗು ರಮೇಶ್, ತಿಪಟೂರು ತಾಲೂಕಿನ ಕುಮಾರ್ ಕೆಎಸ್, ಸುಂದರೇಶ್, ಚಂದ್ರಪ್ರಕಾಶ್, ದ್ರಾಕ್ಷಾಯಣಿ ಲಕ್ಷ್ಮಿ, ಮೈಸೂರಿನ ಸರಸ್ವತಿ, ನವೇಶ್, ದ್ರಾಕ್ಷಾಯಣಿ ಮನು, ಹಳಿಯೂರು ಗ್ರಾಮದ ಗೀತಾ ಕುಮಾರ್, ಹುಣಸೂರಿನ ಪುರುಷೋತ್ತಮ್ ಸಭೆಯಲ್ಲಿ ಭಾಗವಹಿಸಿದ್ದರು.
ಅವನು ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಹೋರಾಟ ಹೋರಾಟ ಮಾಡ್ತಾನೆ, ಯಾರ ಜೊತೆ ಬೇಕಾದ್ರೂ ಎಷ್ಟು ಬೇಕಾದ್ರೂ ಫೈಟ್ ಮಾಡ್ತಾನೆ. ಆದರೆ ತನ್ನ ಹೆಂಡತಿ ಮನೆ ಉಳಿಸ್ತಾಳೆ ಅಂದರೆ ಯಾವುದೇ ಕಾರಣಕ್ಕೂ ಅವ್ನು ಪ್ರಾಣ ಹೋದ್ರೂ ಒಳಗಡೆ ಹೋಗಲ್ಲ, ಅವನು ವಾಪಸ್ ಹೋಗ್ತಾನೆ. ಯಾಕೆಂದರೆ ಒಂದು ಗಂಡನ್ನ ಒಳ್ಳೆ ರೀತಿ ಬೇಕಾದ್ರೆ ತೊಗೊಂಡೋಗ್ಬೋದು, ಕೆಟ್ಟ ರೀತಿ ತಗೋ ತೊಗೊಂಡೋಗ್ಬೋದು. ಆ ಶಕ್ತಿ ಇರೋದು ಹೆಣ್ಣಿಗೆ. ಒಂದು ಕಲ್ಲು ಏನು ಒಂದು ಕ- ಕಲ್ಲನ್ನ ಒಂದು ಶಿಲೆಯಾಗಿ ಹೇಗೆ ಹೇಗೆ ಶಿಲ್ಪಿ ಅದನ್ನ ರೂಪಿಸ್ತಾನೆ, ಒಂದು ಗಂಡು ಅನ್ನೋ ಒಂದು ಶಿಲೆ ಕ- ಕಲ್ಲನ್ನ ಆ ಶಿಲ್ಪಿಯ ಒಂದು ಶಿಲೆ ಮಾಡೋದೇ ಹೆಣ್ಣು. ನಾವು ಆ, ಪ್ರಪ ಪ್ರಪಂಚದಲ್ಲಿ ಹೆಣ್ಣಿಗೆ ಹೆಚ್ಚಿನ ಮಹತ್ವ ಮಹತ್ವ ಕೊಟ್ಟಿರೋದು ನಮ್ಮ ನಮ್ಮ ದೇಶದಲ್ಲೇ.